ಇದು ನೋಡಿ, ಮೊನ್ನೆ ನಾನು ಬಿದಿರು ಮೊಳಕೆಯ ಆಯ್ಕೆ, ಅದರ ಯಾವ ಭಾಗವನ್ನು ಉಪ್ಪಿಗೆ ಹಾಕೋದು, ಉಪ್ಪಿಗೆ ಹಾಕಲಿಕ್ಕೆ ಆಗದ ಭಾಗವನ್ನು ಯಾವ ರೀತಿ ನಾನು ಉಪಯೋಗ ಮಾಡ್ತೇನೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ ಅಂತ ಹೇಳಿದ್ದೆ. ಇದನ್ನು ನಾನು ಕೊಚ್ಚಿ ನೀರಲ್ಲಿ ಹಾಕಿಟ್ಕೊಳ್ತಾ ಇದ್ದೇನೆ. ಟೋಟಲ್ 4 ದಿವಸ ನೀರಲ್ಲಿ ಹಾಕ್ತೇನೆ. ಪ್ರತಿ ರಾತ್ರಿ ಇದರ ನೀರು ಚೇಂಜ್ ಮಾಡ್ತೇನೆ. ಇದನ್ನು ನೀರಲ್ಲಿ ಯಾಕೆ ಹಾಕಬೇಕು ಅಂದರೆ ಇದೊಂಥರ ಕಹಿಯಾಗಿ ಒಗರಿರ್ತದೆ, ಅದು ತಿನ್ನಲಿಕ್ಕೂ ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಇದನ್ನು ನಾನು ನೀರಲ್ಲಿ ಇಟ್ಟು ಬಿಡೋದು. ಓಕೆನಾ? ನೋಡಿ, ಇದು ಎರಡನೇ ದಿವಸ, 4 ದಿವಸ ಟೋಟಲಾಗಿ ಇಡಬೇಕು. ಅದೇ ರೀತಿ ಬೆಳಗ್ಗೆ ಹೊತ್ತಲ್ಲಿ ಹೆಸರು ಕಾಳನ್ನು ನೀರಲ್ಲಿ ಈ ಥರ ನೆನೆ ಹಾಕಿ ರಾತ್ರಿ ಇದನ್ನು ನೀರಿಂದ ಹೊರಗೆ ತೆಗೆದು ಗಂಟು ಕಟ್ಟಿ ಇಡಬೇಕು. ಅಂದರೆ ಡೇ 3ಗೆ ಚೆಂದ ಮೊಳಕೆ ಬಂದಿರ್ತದೆ. ಓಕೆನಾ? ನೋಡಿ, ಈ ಥರ. ಇವಾಗ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಓಕೆನಾ? ಹೇಗೆ ಆಗಿದೆ ನೋಡಿ ಇದು. ನೋಡಿ, ಈ ರೀತಿ ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಆಮೇಲೆ ಹೆಸರು ಕಾಳು ನೋಡಿ ಎಷ್ಟು ಚಂದ ಮೊಳಕೆ ಬಂದಿದೆ. ಇದು ಮೂರನೇ ದಿವಸ. ಮೂರನೇ ದಿವಸ ಇಷ್ಟಿಷ್ಟುದ್ದ ಮೊಳಕೆ ಬರ್ತದೆ ಇದಕ್ಕೆ. ಓಕೆ, ಇದನ್ನು ಅದೇ ರೀತಿ ಆ ಬಿದಿರು ಮೊಳಕೆ ಜೊತೆಯಲ್ಲಿ ಪಾತ್ರೆಯಲ್ಲಿ ಹಾಕಿ ಇದಕ್ಕೆ 2 ಚಮಚ ಉಪ್ಪು ಹಾಕಿ ಇದು ಮುಳುಗಲಿಕ್ಕೆ ಬೇಕಾಗುವಷ್ಟು ನೀರು ಹಾಕಿ ಬೇಯಲಿಕ್ಕೆ ಇಡುವ. ಮಸಾಲೆಗೆ ಒಂದು 7ರಿಂದ 8 ಉದ್ದ ಮೆಣಸು, ಒಂದು 15ರಿಂದ 20 ಗೆಡ್ಡೆ ಮೆಣಸು, ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ಈ ಮೆಣಸನ್ನು ಚೆನ್ನಾಗಿ ಹುರಿದುಕೊಂಡು ಈ ಥರ ಎತ್ತಿಟ್ಕೊಳ್ತೇನೆ. ಆಮೇಲೆ ಒಂದು ದೊಡ್ಡ ತೆಂಗಿನಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ತೇನೆ, ಚೆನ್ನಾಗಿ ಪೇಸ್ಟ್ ಮಾಡ್ತೇನೆ ಇದನ್ನು. ಓಕೆ, ಇದು ನೋಡಿ 15 ನಿಮಿಷ ಆಗಿದೆ. ಇವಾಗ ಈ ಮಸಾಲೆನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೇನೆ. ಇದು ಸ್ವಲ್ಪ ದಪ್ಪ ಅನ್ನಿಸ್ತಾ ಇದೆ ನನಗೆ, ಅದಕ್ಕೋಸ್ಕರ ಇದರಲ್ಲಿ ಸ್ವಲ್ಪ ನೀರು ಹಾಕಿ ನಾನು ಈ ಮಸಾಲೆಗೋಸ್ಕರ ಇನ್ನೂ ಒಂದು 2 ಟೀ ಸ್ಪೂನ್ ಉಪ್ಪು ಹಾಕಿ, ನಿಮ್ಗೆ ಬೇಕಾದ್ರೆ ಉಪ್ಪು ಚೆಕ್ ಮಾಡಿ ಇನ್ನೂ ಹಾಕ್ಕೋಬೋದು. ನೋಡಿ, ಇದರ ಕನ್ಸಿಸ್ಟೆನ್ಸಿ ನೋಡಿ ಇಷ್ಟು ಬರಬೇಕು. ಇದು ಜಾಸ್ತಿ ದಪ್ಪನೂ ಆಗಬಾರ್ದು, ಜಾಸ್ತಿ ತೆಳ್ಳಗೂ ಆಗಬಾರ್ದು. ಓಕೆ, ನೋಡಿ ಇವಾಗ ಇದು ಕುದಿ ಬರ್ತಾ ಇದೆ. ಕುದಿ ಬಂದಮೇಲೆ ಗ್ಯಾಸನ್ನು ಆಫ್ ಮಾಡಿ ಇದಕ್ಕೊಂದು ಒಗ್ಗರಣೆ ಮಾಡುವ. ಎಣ್ಣೆ ತಗೊಂಡು ಇದಕ್ಕೆ ಸಾಸಿವೆ, ಕರಿಬೇವು ಒಗ್ಗರಣೆ ಮಾಡಿ ಚೊಯ್ ಅಂತ ಹಾಕೋದು ಅಷ್ಟೇ. ನೋಡಿ, ರುಚಿಯಾದ ಶುಚಿಯಾದ ಆರೋಗ್ಯಕ್ಕೆ ಹಿತಕರ ಒಳ್ಳೆ ಒಂದು ಬಿದಿರು ಮೊಳಕೆ ಹಾಗೂ ಹೆಸರು ಕಾಳು ಮೊಳಕೆ ಬರಿಸಿದ್ದು ಇದರದೊಂದು ಸಾರು ತಯಾರು ಮಾಡಿದ್ದೇನೆ. ತುಂಬ ಟೇಸ್ಟಿ ಇರುತ್ತೆ. ಇದನ್ನು ಅನ್ನದ ಜೊತೆ, ಇಡ್ಲಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ, ಯಾವುದ್ರ ಜೊತೆನಾದರೂ ಹಾಕ್ಕೊಂಡು ತಿನ್ಬೋದು. ಇಷ್ಟ ಆಯಿತಾ ಹೇಳಿ.